ಬರೋಬ್ಬರಿ 9 ತಿಂಗಳ ಬಳಿಕ ಭೂಮಿಗೆ ಗಗನಯಾತ್ರಿಗಳು ವಾಪಸ್ಸಾಗಿದ್ದಾರೆ. ಭೂಮಿಗೆ ಮರಳಿದ್ದಾರೆ ಸುನೀತಾ ವಿಲಿಯಮ್ಸ್, ವಿಲ್ಮೋರ್. ಭಾರತೀಯ ಕಾಲಮಾನ ಪ್ರಕಾರ ಬೆಳಿಗ್ಗೆ 3:27ಕ್ಕೆ ಭೂಮಿಗೆ ಲ್ಯಾಂಡ್ ಆಗಿದ್ದಾರೆ. 9 ತಿಂಗಳಿನಿಂದ ಬಾಹ್ಯಾಕಾಶದಲ್ಲಿ ಲಾಕ್ ಆಗಿದ್ರು ಇಬ್ಬರು. ಸ್ಪೇಸ್ ಎಕ್ಸ್ ಮತ್ತು ನಾಸಾ ಬಿಗ್ ಆಪರೇಷನ್ ಕೊನೆಗೂ ಸಕ್ಸಸ್ ಆಗಿದೆ.
It will then move forward and the capsule.
ಬಾಹ್ಯಾಕಾಶದಿಂದ ಬರೋಬ್ಬರಿ 17 ಗಂಟೆಗಳ ಪ್ರಯಾಣ ಫ್ಲೋರಿಡಾ ಕರಾವಳಿ ಪ್ರದೇಶದಲ್ಲಿ ಸೇಫ್ ಆಗಿ ಲ್ಯಾಂಡಿಂಗ್ ಆಗಿದೆ. ಭಾರತೀಯ ಮೂಲದ ಸುನೀತಾ ವಿಲಿಯಮ್ಸ್ ವಾಪಸ್ ಆಗಿದ್ದಾರೆ. Sunita Williams, Butch Wilmore, Nick Hague, ಅದೇ ರೀತಿಯಾಗಿ ಅಲೆಕ್ಸಾಂಡರ್ ಗೋರ್ಬನೋವ್ ಲ್ಯಾಂಡ್ ಆಗಿದೆ. ಬರೋಬ್ಬರಿ 9 ತಿಂಗಳ ಕಾಲ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಿಲುಕಿಕೊಂಡಿದ್ದಂತಹ ಭಾರತೀಯ ಮೂಲದ ಗಗನಯಾತ್ರಿ ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅತ್ಯಂತ ಸುರಕ್ಷಿತವಾಗಿ ಭೂಮಿಗೆ ವಾಪಸ್ಸಾಗಿದ್ದಾರೆ.
We anticipate the lift of the Dragon capsule to occur.
ಯಾನಕ್ಕೆ ಹೋಗಿ ತಾಂತ್ರಿಕ ಸಮಸ್ಯೆಯಿಂದ 9 ತಿಂಗಳ ಬಾಹ್ಯಾಕಾಶ ವಾಸವನ್ನು ಮಾಡಿದರು. ಅದಾದ ಬಳಿಕ ಸುನೀತಾ ಸಹ ಗಗನಯಾತ್ರಿ ಈಗ ಭೂಮಿಗೆ ಬಂದಿದ್ದಾರೆ. ಭಾರತ ಮೂಲದ ಸುನೀತಾ ವಿಲಿಯಮ್ಸ್ ಮತ್ತು ಅಮೆರಿಕದ ಬುಚ್ ವಿಲ್ಮೋರ್ 9 ತಿಂಗಳ ಬಳಿಕ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಿಂದ ಭೂಮಿಗೆ ಮರಳಿದ್ದಾರೆ. ಇನ್ನು ಸ್ಪೇಸ್ ಎಕ್ಸ್ನ ಕ್ರೂ ಡ್ರ್ಯಾಗನ್ ನೌಕೆಯು ಫ್ಲೋರಿಡಾದಲ್ಲಿ ಬಂದಿಳಿಯಲಿದೆ. ಇನ್ನು 9 ತಿಂಗಳಿನಿಂದ ಬಾಹ್ಯಾಕಾಶದಲ್ಲಿ ಸಿಕ್ಕಿಬಿದ್ದಿದ್ದ ಭಾರತ ಮೂಲದ ಸುನೀತಾ ವಿಲಿಯಮ್ಸ್ ಮತ್ತು ಅಮೆರಿಕದ ಬುಚ್ ವಿಲ್ಮೋರ್ ಮಂಗಳವಾರ ಬೆಳಗ್ಗೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಿಂದ ಭೂಮಿಯ ಕಡೆಗೆ ಪ್ರಯಾಣವನ್ನು ಆರಂಭಿಸಿದ್ದಾರೆ. ಇನ್ನು ಎಲ್ಲವೂ ಪೂರ್ವ ನಿಗದಿಯಂತೆ ನಡೆದರೆ ಬುಧವಾರ ಮುಂಜಾವಿನ 3:27 ಗಂಟೆ ವೇಳೆಗೆ ನಾಲ್ವರು ಬಾಹ್ಯಾಕಾಶಕ್ಕೆ ಇಳಿದಿದ್ದಾರೆ.
ಕೇಂದ್ರದಿಂದ ಭೂಮಿಯತ್ತ ಪಯಣವನ್ನ ಆರಂಭಿಸಿತ್ತು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ. ಅಂದ್ರೆ ರಾತ್ರಿ 8:35ಕ್ಕೆ 400 ಕಿಲೋಮೀಟರ್ ದೂರದ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಿಂದ ಭೂಮಿಯತ್ತ ಪಯಣವನ್ನ ಆರಂಭಿಸಿರುವಂತದ್ದು. ನಿರಂತರ 17 ಗಂಟೆಗಳ ಪಯಣದ ಬಳಿಕ ಭಾರತೀಯ ಕಾಲಮಾನ ಸರಿಯಾಗಿ ಇವತ್ತು ನಸುಕಿನ 3:27 ಸಮಯಕ್ಕೆ ಅಮೆರಿಕದ ಫ್ಲೋರಿಡಾ ಸಾಗರದಲ್ಲಿ ಲ್ಯಾಂಡ್ ಆಗಿದೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. ಒಂದ್ ಕಡೆ ಖುಷಿ ವಿಚಾರ, ಯಾಕೆಂತಂದ್ರೆ 9 ತಿಂಗಳುಗಳಿಂದಲೂ ಕೂಡ ಭಾರತೀಯರು ಕಾಯ್ತಾ ಇದ್ರು, ಈಗ ಬರ್ತಾರೆ, ಆಗ ಬರ್ತಾರೆ, ಯಾವಾಗ ಬರ್ತಾರೆ ಅನ್ನೋದು ಒಂದ್ ಕಡೆ ಕಾತುರತೆಗೆ ಹೆಚ್ಚಾಗಿತ್ತು. ಅದೇ ರೀತಿಯಾಗಿ ಭಾರತೀಯರು ಸಾಕಷ್ಟು ಪೂಜೆಯನ್ನ ಕೂಡ ಮಾಡಿದ್ರು, ಸುನೀತಾ ಅವರು ಸೇಫ್ ಆಗಿ ಲ್ಯಾಂಡ್ ಆಗಬೇಕು ಅಂತ ಹೇಳಿ. ಸೊ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲಿ ಕಳೆದ 9 ತಿಂಗಳಿಂದ ಬೋಯಿಂಗ್ ಸ್ಟಾರ್ ಲೈನರ್ ಎಂಬ ಬಾಹ್ಯಾಕಾಶ ನೌಕೆಯಲ್ಲಿ ಸಿಲುಕಿ ಹಾಕೊಂಡಿದ್ರು ಸುನೀತಾ ವಿಲಿಯಮ್ಸ್ ಅವರು ಮತ್ತೆ ಬುಚ್ ವಿಲ್ಮೋರ್ ಅವರು ಕೂಡ ಇದ್ರು. ಈ ಇಬ್ಬರನ್ನು ಕೂಡ ಕರೆತರೋದಕ್ಕೆ ನಾಸಾ ಗಗನಯಾತ್ರಿ ಹೇಗ್ ಮತ್ತು ರಷ್ಯಾದ ಗಗನಯಾತ್ರಿ ಅಲೆಕ್ಸಾಂಡರ್ ಗೋರ್ಬುನೋವ್ ಅವರು ಯಶಸ್ವಿಯಾಗಿ ಭೂಮಿಗೆ ಬಂದಿಳಿದಿದ್ದಾರೆ. ಸುರಕ್ಷಿತವಾಗಿ ಲ್ಯಾಂಡಿಂಗ್ ಆಗಿದ್ದಾರೆ. ದೃಶ್ಯದಲ್ಲೂ ಕೂಡ ಗಮನಿಸಬಹುದು. ಅದೇ ರೀತಿಯಾಗಿ 4 ಬೋಟ್ಗಳಲ್ಲಿ ಎಂಟ್ರಿಯನ್ನ ಕೊಟ್ಟಿದೆ ಅಮೆರಿಕಾದ ನೌಕಾಪಡೆ. ಸುನೀತಾ ವಿಲಿಯಮ್ಸ್ ಸೇರಿ 4 ಗಗನಯಾತ್ರಿಗಳು ಇದ್ದಂತಹ ನೌಕೆಯ ಕ್ಯಾಪ್ಸುಲ್ ಸಮುದ್ರದಲ್ಲಿ ಬಿದ್ದು ತೇಲ್ತಾ ಇದ್ದಂತೆಯೇ ಕೆಲವೇ ಕ್ಷಣಗಳಲ್ಲಿ 3 ಬೋಟ್ಗಳಲ್ಲಿ ಅಮೆರಿಕ ನೌಕಾಪಡೆ ಸ್ಥಳಕ್ಕೆ ಧಾವಿಸಿದೆ. ಆ ದೃಶ್ಯಗಳನ್ನ ಕೂಡ ನೀವು ಗಮನಿಸ್ತಾ ಹೋಗ್ಬೋದು. ಈಗಾಗಲೇ ಸಿದ್ಧವಾಗಿ ನಿಂತಿದ್ದಂತಹ ಸ್ಪೇಸ್ ಎಕ್ಸ್ ನ ರಿಕವರಿ ಶಿಪ್ ಕೂಡ ಸ್ಥಳಕ್ಕೆ ಧಾವಿಸಿತ್ತು. ಇನ್ನು ಹೊರಬರ್ತಾ ಇದ್ದಂತೆ ಕೈ ಬೀಸಿದ್ದಾರೆ ಸುನೀತಾ ವಿಲಿಯಮ್ಸ್. ಖುಷಿ ಆಗತ್ತೆ, ಅಷ್ಟು ದಿನಗಳ ನಂತರ ವಾಪಸ್ ನಾನು ಬದುಕಿ ಬಂದಿದ್ದೇ ಒಂದ್ ಕಡೆ ರೋಚಕ ಅನ್ನುವಂತಹ ವಿಚಾರಗಳು ಕೂಡ ಅವ್ರಿಗೆ ಗೊತ್ತಿರುವಂಥದ್ದು. ಅಲ್ಲಿ ಹೋದಂತಹ ಸಂದರ್ಭದಲ್ಲಿ ಎಲ್ಲವೂ ಸರಿಯಾಗಿದೆ, ಇನ್ನೇನು ವಾಪಸ್ ಭೂಮಿಗೆ ಹೋಗಬೇಕು ಅನ್ನೋಷ್ಟರಲ್ಲೇ ಒಂದಷ್ಟು ತೊಂದರೆಗಳು ಕೂಡ ಆಯ್ತು. ಸೊ ಹಾಗಾಗಿ 9 ತಿಂಗಳು ಬೇಕಾಯ್ತು ಅವರು ಭೂಮಿಗೆ ಬರೋದಕ್ಕೆ. ಇನ್ನು ಸಮುದ್ರದಲ್ಲಿ ಸ್ಪೇಸ್ ಎಕ್ಸ್ ನ ಕ್ರ್ಯೂ 9 ನೌಕೆ ಸೇಫ್ ಆಗಿ ಲ್ಯಾಂಡ್ ಆಗಿದೆ. ಪ್ಯಾರಾಚೂಟ್ ಮೂಲಕ ಸೇಫ್ ಆಗಿ ಇಳಿದ ಕ್ರ್ಯೂ 9 ನೌಕೆ ಹಂತ ಹಂತವಾಗಿ ವೇಗ ಕಡಿಮೆಗೊಳಿಸಿ ಸೇಫ್ ಆಗಿ ಲ್ಯಾಂಡ್ ಮಾಡಲಾಗಿದೆ. ತಕ್ಷಣವೇ ನೌಕೆ ಬಳಿ ಬಂದ ನಾಸಾದ ರಕ್ಷಣಾ ಸಿಬ್ಬಂದಿ ಒಬ್ಬೊಬ್ಬರನ್ನೇ ರಿಸೀವ್ ಮಾಡಿಕೊಂಡಿದ್ದಾರೆ. ಇನ್ನು ಫ್ಲೋರಿಡಾ ಕಡಲಿಗೆ ಬಂದಿಳಿದಂತಹ ಗಗನಯಾನಿಗಳಿಗೆ ಸ್ವಾಗತವನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಬರ್ತಾ ಇದ್ದಂತೆ ಕೈ ಬೀಸಿ ಸಂಭ್ರಮಿಸಿದ್ದಾರೆ 4 ಗಗನಯಾತ್ರಿಗಳು. ಬಂದ ತಕ್ಷಣ ಅವ್ರನ್ನ ಸೇಫ್ ಆಗಿ ಸಿಬ್ಬಂದಿಗಳು ಸ್ವಾಗತವನ್ನ ಮಾಡ್ಕೊಂಡಿದ್ದಾರೆ. ಬಂದ ತಕ್ಷಣ ಅವ್ರನ್ನ ವಾಪಸ್ ಮನೆಗಂತೂ ಕಳ್ಸೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂತಂದ್ರೆ ಅವ್ರಿಗೆ ಒಂದು ಪೆನ್ಸಿಲ್ ಅನ್ನ ಕೂಡ ಹಿಡಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ಅವರ ದೇಹ ಕುಸಿತ ಆಗ್ಬಿಟ್ಟಿರತ್ತೆ, ಯಾವುದಕ್ಕೂ ಕೂಡ ರಿಯಾಕ್ಟ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ಅವರಿಗೆ ಒಂದಷ್ಟು ತಿಂಗಳುಗಳ ಕಾಲ ಟ್ರೀಟ್ಮೆಂಟ್ ಅನ್ನ ಕೊಡಬೇಕಾಗತ್ತೆ. ಅಂದ್ರೆ ಭೂಮಿಗೆ ಯಾವ ರೀತಿಯಾಗಿ ಈ ಒಂದು ಸೂರ್ಯ ಚಂದ್ರ ಬೆಳಕಿನ ಕಿರಣಕ್ಕೆ ಅವರು ಹೊಂದ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಟ್ರೀಟ್ಮೆಂಟ್ ಬಹಳ ಮುಖ್ಯ. ಸೊ 1 ತಿಂಗಳಾಗ್ಬೋದು ಅಥವಾ 2 ತಿಂಗಳಾಗ್ಬೋದು ಅಥವಾ ವೇಗವಾಗಿ ರಿಕವರಿ ಕೂಡ ಆಗಬಹುದು. ಸೊ ಅತಿ ವೇಗವಾಗಿ ರಿಕವರಿ ಆದರೆ ಅವರು ವಾಪಸ್ ಅವರ ಮನೆಗೆ ತೆರಳಬಹುದು. ಸೊ ಹಾಗಾಗಿ ಎಲ್ಲವೂ ಕೂಡ ಮುಂಜಾಗ್ರತೆ ಕ್ರಮವನ್ನ ಕೂಡ ತೆಗೆದುಕೊಂಡು ಇದೀಗ ಸೇಫ್ ಆಗಿ ಲ್ಯಾಂಡಿಂಗ್ ಕೂಡ ಆಗಿದ್ದಾರೆ.
ಟ್ರೀಟ್ಮೆಂಟ್ಗಳು ಕೂಡ ಇನ್ನೇನು ಶುರುವಾಗತ್ತೆ. ಇಬ್ಬರಿಗೂ ಬಾಹ್ಯಾಕಾಶ ಕೇಂದ್ರದಲ್ಲಿ ಸಿಲುಕಿದ್ದ ಸುನೀತಾ ಮತ್ತು ವಿಲ್ಮೋರ್ ಅವರನ್ನ ಕರೆತರೋದಕ್ಕೆ 8 ದಿನಗಳ ಹಿಂದೆಯಷ್ಟೇ ಕೂಡ ತೆರಳಿದ್ರು, ಸೇಫ್ ಆಗಿ ಕರ್ಕೊಂಡು ಬರೋದಕ್ಕೆ ಅಂತ ಹೇಳಿ. ತಕ್ಷಣ ಎದ್ದು ನಿಲ್ಲೋದಕ್ಕೆ ಆಗದೇ ಇದ್ರೂ ಕೂಡ ಇವರಿಬ್ಬರ ದೇಹ ಸ್ಥಿತಿಯಲ್ಲಿ ಅಷ್ಟಾಗಿ ಬದಲಾವಣೆಗಳು ಕೂಡ ಕಂಡು ಬಂದಂತೆ ಕಾಣಿಸ್ತಾ ಇಲ್ಲ. ಸೊ ಸೇಫ್ ಲ್ಯಾಂಡ್ ಆಗ್ತಾ ಇದ್ದಂತೆ ಮೆಡಿಕಲ್ ಸೆಂಟರ್ಗೆ ಶಿಫ್ಟ್ ಕೂಡ ಮಾಡಲಾಗಿದೆ. ನಾನು ಆಗ್ಲೇ ಹೇಳ್ತಾ ಇದ್ದೆ. ಸೊ ಸುನೀತಾ ವಿಲಿಯಮ್ಸ್ ವಿಲ್ಮೋರ್ಗೆ ಆರೋಗ್ಯ ತಪಾಸಣೆಯನ್ನ ಕೂಡ ನಡೆಸಲಾಗ್ತಾ ಇದೆ. ಗಗನಯಾತ್ರಿಗಳಿಗೆ ನಡೆಯಲಿದೆ ಮೆಡಿಕಲ್ ಟೆಸ್ಟ್. ಮುಂದಿನ 45 ದಿನಗಳ ಕಾಲ ಆರೋಗ್ಯದ ಮೇಲೆ ನಿಗಾವನ್ನ ಇಡಲಾಗುತ್ತೆ. 286 ದಿನಗಳ ಬಾಹ್ಯಾಕಾಶದ ವನವಾಸ ಇಂದಿಗೆ ಅಂತ್ಯ ಆಗಿದೆ. 9 ತಿಂಗಳಿಗೆ ಅಂತ ಹೋದ, ಅಂದ್ರೆ 9 ದಿನಕ್ಕೆ ಅಂತ ಹೋದವರು 9 ತಿಂಗಳು ಲಾಕ್ ಆದ್ರು. ಸೊ ಹಾಗಾಗಿ ಅವರ ಆರೋಗ್ಯದ ಮೇಲೆ ಆರೋಗ್ಯ ಇಲಾಖೆ ಕೂಡ ನಿಗಾ ಇಡ್ತಾ ಇದೆ. ಸೊ
ಇನ್ನು ಕೇವಲ 8 ದಿನದ ಯಾನಕ್ಕೆಂದು ತೆರಳಿದ್ರು ಇವರು. ಅಲ್ಲೇ ಸಿಕ್ಕಾಕೊಂಡು ತಾಂತ್ರಿಕ ಸಮಸ್ಯೆಯಿಂದ 9 ತಿಂಗಳ ಬಳಿಕ ಈಗ ವಾಪಸ್ ಭೂಮಿಗೆ ಲ್ಯಾಂಡ್ ಆಗ್ತಾ ಇದ್ದಾರೆ ಸುನೀತಾ ವಿಲಿಯಮ್ಸ್. ಇನ್ನು ನಮ್ಮ ಭಾರತೀಯ ಮೂಲದ ಹುಡುಗಿ, ನಮ್ಮ ಹೆಮ್ಮೆ ಅಂತಾನೆ ಹೇಳ್ಬೋದು. ಈ ಬಗ್ಗೆ ಮೋದಿಯವರು ಕೂಡ ಪತ್ರ ಬರೆದು ಶ್ಲಾಘಿಸಿದ್ದಾರೆ. ಇನ್ನು ಭಾರತ ಮೂಲದ ಸುನೀತಾ ವಿಲಿಯಮ್ಸ್ ಮತ್ತು ಅಮೆರಿಕದ ಬುಚ್ ವಿಲ್ಮೋರ್ 9 ತಿಂಗಳ ಬಳಿಕ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಿಂದ ಭೂಮಿಗೆ ಮರಳಿದ್ದಾರೆ. ಇನ್ನು ಭೂಮಿಯ ಗುರುತ್ವಾಕರ್ಷಣೆ ಬಲಕ್ಕೆ ಅವರು ಒಗ್ಗೂಡಬೇಕು ಅವರ ಬಾಡಿ. ಇನ್ನು ಅವರ ಬಾಡಿಯಲ್ಲಿ ಸಾಕಷ್ಟು ಏರುಪೇರುಗಳ ಸಮಸ್ಯೆಗಳು ಕೂಡ ಆಗುವಂಥ ಚಾನ್ಸ್ ಇದೆ. ಉಸಿರಾಟದ ತೊಂದರೆ ಆಗಬಹುದು, ಮಾನಸಿಕ ಒತ್ತಡ ಆಗ್ಬೋದು, ಅಥವಾ ಬಾಡಿ ಒಂದು ಸ್ಥಿರ ಕಾಪಾಡ್ಕೊಳ್ಳೋದಿಲ್ಲ, ಭೂಮಿಗೆ ಬೇಗ ಒಗ್ಗೂಡೋದಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಈಗ ಮೆಡಿಕಲ್ ಟ್ರೀಟ್ಮೆಂಟ್ಗೋಸ್ಕರ ಈಗ ಅವರನ್ನು ಹಾಸ್ಪಿಟ್ಲಿಗೆ ರವಾನಿಸಲಾಗ್ತಾ ಇದೆ. ಇನ್ನು 886 ದಿನಗಳ ಬಾಹ್ಯಾಕಾಶದ ವನವಾಸ ಇಂದಿಗೆ ಅಂತ್ಯವಾಗಲಿದೆ. 9 ತಿಂಗಳಿಗೆ ಎಂದು ಹೋದವರು ಈಗ 9 ತಿಂಗಳು ಅಲ್ಲೇ ಲಾಕ್ ಆಗಿದ್ದರು. ಆ ಬಳಿಕ ಈಗ ನಾಸಾದಿಂದ ಸೇಫ್ ಆಗಿ ಲ್ಯಾಂಡ್ ಆಗ್ತಿದ್ದಂತೆ ಸೆಂಟರ್ಗೆ ಶಿಫ್ಟ್ ಮಾಡಲಾಗಿದೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು, ಲ್ಯಾಂಡ್ ಆಗ್ತಿದ್ದಂತೆ ಅವರನ್ನು ಬೋಟ್ ಮೂಲಕ ಈಗ ಆಸ್ಪತ್ರೆಗೆ ರವಾನಿಸ್ತಾ ಇದ್ದಾರೆ. ಆದರೆ ದೃಶ್ಯದಲ್ಲಿ ನೋಡ್ತಾ ಇದ್ದಂತೆ ರಮ್ಯಾ ಅವರೇ, ಅವ್ರಿಗೆ ಯಾವುದೇ ಸಮಸ್ಯೆಗಳು ಕಂಡು ಬಂದಿಲ್ಲ ಅನ್ನಿಸ್ತಾ ಇದೆ. ಯಾಕಂತಂದರೆ ಅವರಷ್ಟು ಬೇಗ ಒಗ್ಗೂಡ್ಬಿಟ್ರು ನೋಡಿ, ಸ್ವಲ್ಪ ಆದರೂ ನಡೀತಾ ಇದ್ದಾರೆ ನೋಡಿ.